ಇದಕ್ಕೆ ಸಾಮಾನ್ಯ ಸಭೆಯಲ್ಲಿ ತಿಳುವಳಿಕೆ ನೋಟಿಸ್ ನೀಡುವಂತೆ ತಿಳಿಸಲಾಯಿತು. ಸಂಘಕ್ಕೆ ಸಿಸಿ ಕ್ಯಾಮೆರಾ ಅಳವಡಿಸುವ ಬಗ್ಗೆ ಸಂಘಕ್ಕೆ ಸಂಘದ ಭದ್ರತಾ ದೃಷ್ಟಿಯಿಂದ ಸಿಸಿ ಕ್ಯಾಮೆರಾ ಅಳವಡಿಸಬೇಕೆಂದು ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು ಸಾಮಾನ್ಯ ಸಭೆಯ ಸರ್ವ ಸದಸ್ಯರಿಗೆ ಗಮನಕ್ಕೆ ತಂದರು. ಇದರ ಬಗ್ಗೆ ಸಂಘದ ಸದಸ್ಯರು ಶ್ರೀ ಎಚ್ ಟಿ ಗೋವಿಂದೇಗೌಡ, ನಿಂಗೇಗೌಡ ಮತ್ತು ಇತರ ಸದಸ್ಯರುಗಳು ಚರ್ಚಿಸಿ ಸಂಘದ ವ್ಯವಹಾರ ದಿನದಿನ ಜಾಸ್ತಿ. ಠೇವಣಿ, ಸ್ವಸಹಾಯ ಸಂಘಗಳ ಉಳಿತಾಯ ಒಟ್ಟು 15,26,28,075 ರೂಪಾಯಿ. ಡಿಸಿ ಬ್ಯಾಂಕ್ ಲೆಕ್ಕಗಳು: ಜಿಲ್ಲಾ ಬ್ಯಾಂಕ್ ಏಷ್ಯಾ ಸಾಲ, ಜಿಲ್ಲಾ ಬ್ಯಾಂಕ್ ಮಧ್ಯಮಾವಧಿ ಸಾಲ, ಜಿಲ್ಲಾ ಬ್ಯಾಂಕ್ ಸೌದೆ ಸಾಲ. ಒಟ್ಟು ಜಿಲ್ಲಾ ಬ್ಯಾಂಕಿಂದ ಸಾಲ ತಗೊಂಡಿದ್ದು 8,25,31,000. ಹೊಂದಾಣಿಕೆ ಲೆಕ್ಕಗಳು: ಸದಸ್ಯರ ಯಶಸ್ವಿನಿ ಆರೋಗ್ಯ ವಿಮೆ ಪ್ರೋತ್ಸಾಹಧನ, ವೈಯಕ್ತಿಕ ಅಪಘಾತ ವಿಮೆ, ಸದಸ್ಯರ ಯಶಸ್ವಿನಿ ವಿಮೆ, ಸಿಜಿಎಸ್ಟಿ, ಎಸ್ಜಿಎಸ್ಟಿ, ದಾವ ಮತ್ತು ಜಾರಿ ಫೀ, ವಿಮಾ ಕಂತು, ದಿನಸಿ ಲಾಭಾಂಶ ಬರಲು ಬಾಕಿ, ಮರಣ ನಿಧಿ ಒಟ್ಟಿಗೆ 9,37,227 ರೂಪಾಯಿ. ಸಿಬ್ಬಂದಿ ಲೆಕ್ಕಗಳು: ಭದ್ರತಾ ಠೇವಣಿ, ಭವಿಷ್ಯ ನಿಧಿ ಮುಂಗಡ ಪಾವತಿ ಮತ್ತು ಪಿಗ್ಮಿ ಏಜೆಂಟ್ ಭದ್ರತಾ ಠೇವಣಿ 3,78,583. ಬ್ಯಾಂಕ್ ಲೆಕ್ಕಗಳು: ಜಿಲ್ಲಾ ಬ್ಯಾಂಕ್ ಚಾಲ್ತಿ ಖಾತೆ ಪಿರಿಯಾಪಟ್ಟಣ ಮತ್ತು ಜಿಲ್ಲಾ ಬ್ಯಾಂಕ್ ಚಾಲ್ತಿ ಖಾತೆ ಬೆಟ್ಟದಪುರ ಶಾಖೆಯಿಂದ 22,25,79,455. ಧನ ವಿನಿಯೋಗಗಳು: ಟಿಎಪಿ ಸೇವಿಂಗ್ಸ್ ಠೇವಣಿ ಮತ್ತು ಟಿಎಸಿಎಸ್ ರಾವಂದೂರು ಡೆಪಾಸಿಟ್ 1,55,000. ಸದಸ್ಯರ ಸಾಲಗಳು: ಸದಸ್ಯರ ಕೆಸಿ ಸಾಲ ಮತ್ತು ಬಲ್ಕಿಂಗ್ ಶೆಡ್ ಸಾಲ, ಸದಸ್ಯರ ಸೌದೆ ಸಾಲ, ಐಪಿಕ್ಸಲ್ ಸಾಲ, ಟ್ರ್ಯಾಕ್ಟರ್ ಸಾಲ ಒಟ್ಟು 8,28,35,693. ಕೃಷಿ ಮಾಡಿದ ಲೆಕ್ಕ ಪರಿಶೋಧಕಗಳ ಪೈಕಿ ಶ್ರೀ ರಾಜೇಶ್ ರವರನ್ನು ಆಯ್ಕೆ ಮಾಡಿ ಸಭೆಯು ಸರ್ವಾನುಮತದಿಂದ ತೀರ್ಮಾನಿಸಿತು. ಸರ್ಕಾರವು ಸಹಕಾರ ಕಾಯ್ದೆ ಇತ್ತೀಚೆಗೆ ತಂದಿರುವ ತಿದ್ದುಪಡಿಯನ್ನು ಸಂಘದ ಬೈಲಾದಲ್ಲಿ ಅಳವಡಿಸಿಕೊಳ್ಳುವ ಬಗ್ಗೆ ಸರ್ಕಾರವು ಮಧ್ಯಂತರದಲ್ಲಿ ಸಹಕಾರ ಸಂಘಗಳಿಗೆ ಸಹಾಯಕ ನಿಬಂಧಕರು ಹುಣಸೂರು ಉಪವಿಭಾಗ ಹುಣಸೂರು ಅವರ ಆದೇಶ ಸಂಖ್ಯೆ AR 43 RSRGS 24 25ರ ರೀತಿಯ ನಿಯಮಗಳ ಕ್ರಮ ಸಂಖ್ಯೆ 1ರಿಂದ 104ರವರೆಗೆ ಉಪನಿಧಿ ನಿಯಮಗಳನ್ನು ತಿದ್ದುಪಡಿ ಮಾಡಿರುವುದನ್ನು ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಅನುಮೋದನೆ ಪಡೆದು ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಸಂಘದ ಆಡಳಿತಾಧಿಕಾರಿಯವರ ಅಪ್ಪಣೆ ಮೇರೆಗೆ ಇತರ ವಿಚಾರಗಳು: ಸಂಘದ ಕಟ್ಟಡ ಮುಂಭಾಗ ಮೇಲ್ಛಾವಣಿ ಮಾಡುವ ಬಗ್ಗೆ ಸಂಘದ ಸಾಮಾನ್ಯ ಸಭೆಯಲ್ಲಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸರ್ವ ಸದಸ್ಯರಿಗೆ ಸಂಘದ ಮುಂಭಾಗ ಖಾಲಿ ಇರುವ ಜಾಗಕ್ಕೆ ಮೇಲ್ಛಾವಣಿ ಮಾಡಿಸುವ ಬಗ್ಗೆ ತಿಳಿಸಿದರು. ಇದಕ್ಕೆ ಸಂಘದ ಸರ್ವ ಸದಸ್ಯರುಗಳು ಇದು ಒಂದು ಉತ್ತಮವಾದ ಕೆಲಸವಾಗಿದ್ದು, ಸಂಘದ ಸದಸ್ಯರುಗಳು ರೇಷನ್ ಪಡೆಯುವಾಗ ಮತ್ತು ಇತರ ಯಾವುದೇ ಕೆಲಸಕ್ಕೂ ಬಂದಾಗ ನೆರಳಿನ ಸೌಲಭ್ಯವಿದ್ದು ಮತ್ತು ಯಾವುದೇ ಸಣ್ಣ ಪುಟ್ಟ ಸಮಾರಂಭಗಳನ್ನು ಮಾಡಲು ಅನುಕೂಲವಾಗುತ್ತದೆ. ಆದ್ದರಿಂದ ಸಂಘದ ಮುಂಭಾಗ ಮೇಲ್ಛಾವಣಿ ಮಾಡಿಸುವಂತೆ ಸರ್ವ ಸದಸ್ಯರು ಸರ್ವಾನುಮತದಿಂದ ತೀರ್ಮಾನಿಸಿದರು. ಇತ್ತೀಚಿನ ಬೈಲಾರೀತ್ಯ ಷೇರುಧನ ಜಾಸ್ತಿಯಾಗಿದ್ದು ಕಡಿಮೆ ಷೇರುಧನವನ್ನು ಕಟ್ಟಿಸಿಕೊಳ್ಳುವ ಬಗ್ಗೆ ಸಂಘದ ಇತ್ತೀಚಿನ ಬೈಲಾದಲ್ಲಿ ಸಂಘವು ಪ್ರತಿ ಸದಸ್ಯರು 1,000ಗಳ ಷೇರು ಪಡೆಯುವಂತೆ ತಿದ್ದುಪಡಿಯಾಗಿದ್ದು, ಸಂಘದ ಕೆಲವು ಸದಸ್ಯರುಗಳು ಷೇರು 1,000ಗಳಿಗಿಂತ ಕಡಿಮೆ ಇದ್ದು ಹೆಚ್ಚುವರಿ ಷೇರು ಪಾವತಿಸುವಂತೆ ಸಂಘದ ಸಾಮಾನ್ಯ ವಾರ್ಷಿಕ ಸಭೆಯ ಆಹ್ವಾನ ಪತ್ರಿಕೆಯಲ್ಲಿ ತಿಳುವಳಿಕೆ ನೀಡಿದ್ದು, ಇದಕ್ಕೆ ಸರ್ವ ಸದಸ್ಯರ ಸಭೆಯು ಶ್ರೀಯುತ CN ರಾಮೇಗೌಡರವರು ಇದಕ್ಕೆ ಸಂಬಂಧಿಸಿದಂತೆ ನೀವು ಆಹ್ವಾನ ಪತ್ರಿಕೆಯಲ್ಲಿ ಪ್ರಕಟವಾಗಿರುವುದು ಸರಿಯಷ್ಟೇ. ಕೆಲವು ಸದಸ್ಯರು
ನಾವು DCC bank ಒಂದು ಕೋಆಪರೇಟಿವ್ ಸೊಸೈಟಿ, ಅದು ಒಂದು ಬ್ಯಾಂಕು, ನಮ್ದು ಒಂದು ಸಹಕಾರ ಸಂಘ ಅಂದ್ಬಿಟ್ಟು ಇದರಲ್ಲಿ ನಾವು ಸಾಲ ವ್ಯವಹಾರ ವಹಿವಾಟು ಮಾಡ್ತಾ ಇದೀವಿ. ನಾವು DCC ಬ್ಯಾಂಕಿನಿಂದ ಬಂದು ಬೇರೆ ಬ್ಯಾಂಕಿಗೆ ಹೋಗ್ಬೇಕು ಅಂದ್ರೆ ಇದು ಒಂದೇ ಸಾಲಕ್ಕೆ ನಾವು ಅಲ್ಲಿ ಬಿಟ್ಟು ಬರೋಕ್ಕಾಗೋದಿಲ್ಲ. ಎಲ್ಲ ರೀತಿ ಸಾಲ ಅಲ್ಲಿ ಕ್ಲಿಯರೆನ್ಸ್ ಮಾಡಿಬಿಟ್ಟು ನಾವು ಈ ಕಡೆ ನ್ಯಾಷನಲೈಸ್ ಬ್ಯಾಂಕಿಗೆ ಬರ್ಬೇಕಾಗ್ತದೆ. ಅದೊಂದು ಕಾನೂನು ತೊಡಕಿದೆ.
ಆಯ್ತು, ಮಾಡ್ಲಿ. ಅವ್ರ ಹತ್ರ ಚರ್ಚೆ ಮಾಡಿ ರೈತರಿಗೆ ಹಿಂಗ ಅನುಕೂಲ.
ತಾವು ಹೇಳಿದಂತ ಇದೇ ಕೋರಿಕೆನ ಬೇರೆ
ಅಂಡರ್ಟೇಕಿಂಗ್ ಆಗತ್ ಕಾರಣ ಸೊಸೈಟಿಗೆ ಅಂಡರ್ಟೇಕಿಂಗ್ ಆಗದೆ.
ತಾವು ಹೇಳ್ದಂಗೆ ಇದೇ ರೀತಿ ಕೋರಿಕೆನ ಇನ್ನ ಕೆಲವು ಸಹಕಾರ ಸಂಘಗಳಿಂದಲೂ ಕೇಳಿದೀವಿ. ಅವರು ರೆಸೊಲ್ಯೂಷನ್ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಈ ರೆಸೊಲ್ಯೂಷನ್ ನಾವು DCC ಬ್ಯಾಂಕಿಗೆ ಇದನ್ನು ನಾವು ಒಂದು ಪಾಯಿಂಟ್ ಹಾಕ್ಬಿಟ್ಟು ಸದಸ್ಯರ ಕೋರಿಕೆ ಅಂತೆ ಅಂದ್ಬಿಟ್ಟು ನಾವು
ನಮ್ ಸೊಸೈಟಿನೂ ಅಂತ ಜನರಲ್ ಬಾಡಿ ಒಂದು ರೆಸಲ್ಯೂಷನ್ ಮಾಡಿ ಕಳ್ಸಿ.
ಅದೇ ಜನರಲ್ ಬಾಡಿನಲ್ಲಿ ಏನ್ ತಮ್ಮ ಕೋರಿಕೆ ಇದೆ ಅದನ್ನ ನಾವು DCC ಬ್ಯಾಂಕ್ಗೆ ಕಳ್ಸಿಕೊಡ್ತೀವಿ.
ಯಾಕಂದ್ರೆ ಎಲ್ಲಾರ್ಗು ಅನುಕೂಲ ಆಯ್ತದೆ.
ಹೌದು, ಎಲ್ಲ ಮುಖ್ಯ ಉದ್ದೇಶ
ಸ್ವಸಹಾಯ ಸಂಘಗಳಿಗೆ ಅವ್ರಿಗೆ ಅವ್ರಿಗೆಲ್ಲ ಅನುಕೂಲ ಆಯ್ತದೆ.
ಏನು ಅಂದ್ರೆ ಅವ್ರು ರೈತರ ಏಳಿಗೆಗೋಸ್ಕರ ಮಾಡೋ ದೃಷ್ಟಿಯಲ್ಲಿ ನಮ್ಗೆ ಕಡಿಮೆ ಮಾಡ್ಕೊಡಿ ಅಂತ ನಾವು ಈ ಒಂದು ರೆಸೊಲ್ಯೂಷನ್ ಮಾಡಿ ಅದನ್ನ DC bank ಕಳ್ಸ್ಕೊಡೋಣ.
ಮತ್ತೆ.
ಸದಸ್ಯ ಷೇರು ಅಮಾನತು 1,00,440.
ರಾಮೇಗೌಡರೆಲ್ಲ ಈಗ ಕಾಣಿಸ್ಕೊತಾವ್ರೆ.
ನೀವು ಹೇಳಿದ್ರೆ ಕೊಟ್ರೆ ಸಸ್ಪೆನ್ಸ್ಗೆ ಅಂದಲ್ಲ, ಈ ದುಡ್ಡು 1,04,440 ಸಸ್ಪೆನ್ಸ್ ಅಲ್ಲಿ ಹಾಕಿದ್ದೀನಿ. ಅದನ್ನ ಶೇರ್ ವಜಾ ಆಯ್ತಲ್ಲ, 5 ರೂಪಾಯಿ 1,000 ರೂಪಾಯಿನೊಳಗಿದ್ದಂತ ಶೇರ್ ವಜಾ ಆಯ್ತಲ್ಲ ಕೊಟ್ರೆ ಅದನ್ನ ಸಸ್ಪೆನ್ಸ್ ಅಲ್ಲಿ ಇಟ್ಟಿದ್ದೀವಿ. 1 ಲಕ್ಷದ ವಾಪಸ್ ಕೊಡಕ್ ಬರಲ್ಲ.
ಅದು ವಾಪಸ್ ಕೊಡಕ್ ಬರಲ್ಲ.
ತಮ್ಮ ಅಭಿಪ್ರಾಯ ಇದು ತಗೊಂಡು ರಿಸರ್ವ್ ಫಂಡ್ಗೆ ವರ್ಗಾವಣೆ ಮಾಡ್ಕೊಳಕ್ ಅವಕಾಶ ಇದೆ. ಅಂದ್ರೆ ನಮ್ಮ ಸಂಘದ ಬಂಡವಾಳಕ್ಕೆ ಕ್ರೋಢೀಕರಿಸ್ಕೋಬಹುದು ಅದನ್ನ, ಆ ದುಡ್ಡನ್ನ. ಅದನ್ನ ಸಸ್ಪೆನ್ಸ್ ಅಲ್ಲಿ ಇಟ್ಟಿದ್ದೀವಿ. ತಮ್ಮ ಮಹಾಸಭೆ ಅನುಮೋದನೆ ತಗೊಂಡು ಅದನ್ನ ರಿಸರ್ವ್ ಫಂಡ್ ವರ್ಗಾವಣೆ ಮಾಡ್ಕೊತೀನಿ. ನೀವು ಕೇಳಿದ್ರೆ ಅಲ್ಲಿಗೆ ನಮ್ದು ಸಂಘದ ಫಂಡ್ ರೈಸ್ ಆಗುತ್ತೆ. ಇದು ರಿಸರ್ವ್ ಫಂಡ್ ಅವ್ರದ್ದು ನಮ್ಮಲ್ಲ ಬಂಡವಾಳಕ್ಕೆ ಬರುತ್ತೆ. ಆ ದುಡ್ಡು 1,00,440 ರೂಪಾಯಿ ದುಡ್ಡು ಅಮಾನತಾಗಿ ಅದು ಕ್ಯಾನ್ಸಲ್ ಆಗಿದೆ ಅಂತ ಶೇರನ್ನು ಬಾಪ್ತು. ಅದು ಏನ್ ಶೇರ್ ತನ ಇದ್ರು ಅವ್ರದ್ದು ಶೇರ್ ಕ್ಯಾನ್ಸಲ್ ಆಗುತ್ತೆ, ಶೇರ್ ಬಾಪ್ತು ಅದು.